ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. SHREE All in one ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ವಿಡಿಯೋದಲ್ಲಿ ನಾವು ಮನೆಯಲ್ಲೇ ಹೇಗೆ kajjaya ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಎರಡು ಗ್ಲಾಸು ಅಕ್ಕಿನ ಚೆನ್ನಾಗಿ ತೊಳ್ಕೊಬೇಕು. ಎರಡರಿಂದ ಮೂರು ಸಲ ನೀರಲ್ಲಿ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ಡಿಪೋ ಅಕ್ಕಿನ ಡಿಪೋ ಅಕ್ಕಿ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಡಿಪೋ ಅಕ್ಕಿ ಹಾಕ್ಕೊಂಡಿದ್ದೀನಿ. ಎರಡು ಸ್ಪೂನ್ ಎರಡು ಗ್ಲಾಸ್ ಹಾಕ್ಕೊಂಡು ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನ ಒಂದಿನ ಫುಲ್ಲು ನೆನೆಯೋಕ್ಕೆ ಬಿಡಬೇಕು. ಒಂದಿನ ಫುಲ್ಲು ನೈಟೆಲ್ಲ ನೆನೆಗೆ ಬಿಟ್ಬಿಟ್ಟು ನಂತರ ಬೆಳಗಿನ ಬೆಳಿಗ್ಗೆ ಅದಕ್ಕೆ ಒಂದು ಹೋಳು ಒಂದು ಹೋಳು ತೆಂಗಿನಕಾಯಿನ ಸಣ್ಣಗೆ ಮಿಕ್ಸಿಗೆ ಹಾಕ್ಕೊಂಡು ತುರ್ಕೊಬೇಕು. ಅದಕ್ಕೆ ನಾವು ಹಿಂದಿನ ದಿನವೇ ನೆನೆಸಿ ಕಡಿದಂಥ ಅಕ್ಕಿನ ಹಾಕ್ಕೊಳ್ಬೇಕು. ಅದಕ್ಕೆ ನೀರು ಗೀರು ಏನು ಹಾಕೊಂಡಿಲ್ದಂಗೆ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡು ಬರಬೇಕು. ಒಂದು ಸ್ವಲ್ಪನೂ ನೀರು ಹಾಕೊಂಬರ್ಬಾರ್ದು, ಹಾಗೆ ರುಬ್ಕೊಂಡು ಹಾಕೊಂಬರ್ಬೇಕು. ನಂತರ ಇನ್ನೊಂದು ಸಲ ಹಾಕೋತಾ ಇದ್ದೀನಿ. ಇದಕ್ಕೆ ನಾನು ಎರಡು ಬಾಳೆಹಣ್ಣು, ಅಂದರೆ ಏಲಕ್ಕಿ ಬಾಳೆಹಣ್ಣು, ಎರಡು ಏಲಕ್ಕಿ ಬಾಳೆಹಣ್ಣ ಈ ರೀತಿ ಹಾಕ್ಕೊಂಡು ಅಕ್ಕಿ ಮಿಕ್ಕಿದಂಥ ಅಕ್ಕಿ ಒಂದು ಫಸ್ಟು ತೆಂಗಿನಕಾಯಿ ಅಕ್ಕಿ ಹಾಕ್ಕೊಂಡೆ. ಈ ಎರಡನೇ ಟ್ರಿಪ್ಪು ಅಕ್ಕಿನೂ ಬಾಳೆಹಣ್ಣು ಎರಡು ಬಾಳೆಹಣ್ಣು ಹಾಕ್ಕೊಂಡು ಅದನ್ನ ಒಂದು ಸ್ವಲ್ಪನೂ ನೀರು ಹಾಕೊಂಡಂಗೆ ರುಬ್ಕೊಂಡು ಬರ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪನೂ ನೀರು ಹಾಕೊಂಬ ನೀರು ಹಾಕೊಂಡ್ರೆ ತಳಗಾಗ್ಬಿಡುತ್ತೆ ನೋಡಿ. ಈ ಥರ ಗಟ್ಟಿಯಾಗಿ ರುಬ್ಕೋಬೇಕು. ಈ ಥರ ನೀಟಾಗಿ ಗಟ್ಟಿಯಾಗಿ ನುಣ್ಣಗೆ ರುಬ್ಕೊಂಡು ಎರಡನ್ನೂ ಮಿಕ್ಸ್ ಮಾಡ್ಕೊಬೇಕು. ಈ ಥರ ತೆಂಗಿನಕಾಯಿ, ಅಕ್ಕಿ, ಬಾಳೆಹಣ್ಣು ಮೂರು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಲೆ ಮೇಲೆ ಒಂದು ಚಿಕ್ಕದಾದಂಥ ಬಾಣಲಿನ ಒಲೆ ಮೇಲೆ ಇಟ್ಕೊಂಡು ಬಿಳಿ ಎಳ್ಳನ್ನ ಕೆಂಪು ಕಲರ್ ಬರೋವರೆಗೂ ಹುರ್ಕೊಬೇಕು. ಸಣ್ಣ ಉರಿಲಿ ಕೆಂಪಗಾಗಬೇಕು, ಅಲ್ಲಿವರೆಗೂ ಹುರ್ಕೊಬೇಕು. ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಅದಕ್ಕೆ ಹಾಕಬೇಕು. ಆ ಇದಾದಮೇಲೆ ನೋಡಿ ಈ ರೀತಿ ಕೆಂಪಾಳ ಬರೋವರೆಗೂ ಸಣ್ಣ ಉರಿಲಿ ಹುರ್ಕೊಳ್ತಾ ಬರಬೇಕು. ಜಾಸ್ತಿ ನೋಡಿ ಚಟಪಟ ಅಂತ ಸಿಡಿತಾ ಐತೆ. ಈಗ ಈಗ ಆಗೈತೆ. ಅದನ್ನು ಎತ್ಕೊಂಡೋಗಿ ಆ ರುಬ್ಬಿದಂತಹ ಮಿಶ್ರಣಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಕೆಂಪಗೆ ಇರಬೇಕು. ನಂತರ ಬೆಲ್ಲ ಬೆಲ್ಲನ ನಾನು ತುರಿದಿಟ್ಕೊಂಡಿದ್ದೀನಿ. ತುರಿದಿರೋದ್ರಿಂದ ಬೇಗ ಬೇಗ ಕರ್ಗೋಗುತ್ತೆ. ಹಂಗೆ ದಪ್ಪ ದಪ್ಪ ಚಚ್ಚಾಕಿದ್ರೆ ಕರಗಲ್ಲ. ಈ ರೀತಿ ಚೆನ್ನಾಗಿ ತುರ್ಕೊಂಬಿಡ್ಬೇಕು. ತುರ್ಕೊಂಡು ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೊತಾ ಬರಬೇಕು. ನಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಹಾಕ್ಕೊಂಡು ಈ ರೀತಿ ಎಲ್ಲದನ್ನು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪನೂ ಇದಾಗಬಾರ್ದು, ನೀಟಾಗಿ ಮಿಕ್ಸ್ ಮಾಡ್ಕೊತಾ ಮಿಕ್ಸ್ ಮಾಡ್ಕೊತಾ ಬರಬೇಕು. ನೋಡಿ ಈ ರೀತಿ kajjaya ಎಲ್ಲರಿಗೂ ಇಷ್ಟ ಆಗುತ್ತೆ. ನೀವು ಒಂದು ಸಲ ಮನೆ ಟ್ರೈ ಮಾಡಿ. ನಂತರ ಒಂದು ಚಿಕ್ಕ ಜಾರ್ಗೆ ಏಲಕ್ಕಿನ ಇದು ಮಾಡ್ಕೊತಾ ಇದ್ದೀನಿ, ಬಿಡಿಸ್ಕೊತಾ ಇದ್ದೀನಿ. ಅದನ್ನು ಮಿಕ್ಸಿಗೆ ಹಾಕೊಂಬರ್ಬೇಕು. ಹಾಗೆ ಮಿಕ್ಸಿಗೆ ಹಾಕೊಂಡ್ರೆ ಅದು ನುಣ್ಣಗಾಗಲ್ಲ. ಒಂದು ಎರಡು ಸ್ಪೂನ್ ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾ ಮಿಕ್ಸಿ ಈ ಥರ ಪುಡಿ ಮಾಡಿಕೊಂಡು ಇದು ಮಾಡ್ಕೋಬೇಕು. ಈ ಥರ ಪುಡಿ ಮಾಡ್ಕೊಂಡಾದ್ಮೇಲೆ ಅದಕ್ಕೆ ಒಂದು ಸ್ಪೂನು ಇಲ್ಲ ಒಂದೂವರೆ ಸ್ಪೂನ್ ಆಗೋಷ್ಟು ಹಾಕ್ಕೊಂಡು ಅದಕ್ಕೆ ಏಲಕ್ಕಿ ಪುಡಿನ ಹಾಗೆ ಡೈರೆಕ್ಟ್ ಚಚ್ಚಿ ಹಾಕಿದ್ರೆ ಬಾಯಿ ಬಾಯಿಗೆ ಸಿಕ್ಕಿದ್ರೆ ಅದು ಕಹಿ ಕಹಿ ಅನಿಸುತ್ತೆ, ಮಕ್ಕಳು ತಿನ್ನೋದಿಲ್ಲ. ಇದ್ರ ಈ ಥರ ಮಿಕ್ಸಿಗೆ ಹಾಕ್ಕೊಂಡು ಇದು ಮಾಡೋದ್ರಿಂದ ಯಾರಿಗೂ ಬಾಯಿಗೂ ಸಿಗೋಲ್ಲ, ಟೇಸ್ಟಿನೂ ಚೆನ್ನಾಗಿರುತ್ತೆ. ನೋಡಿ ಈ ಥರ ಎಲ್ಲಾದರೂ ಅಂದರೆ ಅಕ್ಕಿ, ತೆಂಗಿನಕಾಯಿ, ಬಾಳೆಹಣ್ಣು, ಒಂದೂವರೆ ಸ್ಪೂನು ಏಲಕ್ಕಿ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಇಟ್ಟಿದ್ದೀನಿ. ಒಂದು ಹತ್ತು ನಿಮಿಷ ಇದಾದಮೇಲೆ ನೋಡಿ ಈ ಥರ ಎಲ್ಲ ತೆಂಗಿನಕಾಯಿ ಎಲ್ಲ ತೆಂಗಿನಕಾಯಿ ಬೆಲ್ಲ ಎಲ್ಲ ಇದಾಯಿತು. ಈಗ ಒಲೆ ಮೇಲೆ ಬಾಣಲಿ ಇಟ್ಬಿಟ್ಟು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ. ನಂತರ ನೋಡಿ ಈ ರೀತಿ ಒಂದೊಂದು ಸ್ಪೂನ್ನ ಒಂದೊಂದು ಸೌಟು ಈ ಥರ ಬಿಡಬೇಕು. ಸುತ್ತೂ ಬಿಟ್ಟರೆ ನೋಡಿ ಈ ಥರ ಇದಾಗುತ್ತೆ. ಅದನ್ನ ಸಣ್ಣ ಉರಿಲಿ ಅಲ್ಲ ಮೀಡಿಯಮ್ ಉರಿಲಿ ಈ ರೀತಿ ಇದು ಮಾಡ್ಕೊತಾ ಬರ್ತಾಯಿದ್ದೀನಿ. ಈ ರೀತಿ ಇದು ಮಾಡಿದ್ಮೇಲೆ ಮೇಲಕ್ಕೆ ತೇರು ಬರ್ತೈತೆ ನೋಡಬೇಕು, ಕಚ್ಕೊತಾ ಇಲ್ಲ, ಕೆಳಗಡೆ ಒಂದೊಂದು ಕಚ್ಕೊಂಬಿಡುತ್ತೆ. ಇದು ನೀಟಾಗಿ ಮೇಲಕ್ಕೆ ಬಂತು ಅಂದರೆ ನಾವು ಮಾಡಿರೋ ಇದು ಪಾಕ ಕರೆಕ್ಟಾಗಿದೆ ಅಂತ. ಇದು ನೀರು kajaya ಅಂತಾರೆ. ನಾವು ಮಾಡ್ಕೊಂಡಿರೋ ಪಾಕ ಅಲ್ಲ, ಇದು ಮೀಡಿಯಮ್ ಮಿಶ್ರಣ ಎಲ್ಲ ಮಾಡ್ಕೊಂಡಿರೋದ್ರಿಂದ ಚೆನ್ನಾಗಿ ಬರ್ತಾಯಿದೆ ನೋಡಿ. ಈ ರೀತಿ ಇದು ಮಾಡಿದ ತಕ್ಷಣ ನೋಡಿ ಈ ಥರ ಮೇಲಕ್ಕೆ ಬಂತು. ಒಂದೊಂದು ಸಲ ಕೆಳಗಡೆ ಕಚ್ಕೊಂಬಿಡುತ್ತೆ ನೋಡಿ. ಈ ರೀತಿ ಇದು ಮಾಡೋದ್ರಿಂದ ಯಾವುದು ಕಚ್ಕೊಳಲ್ಲ, ಏನೂ ಇಲ್ಲ, ನೀಟಾಗಿ ಬರ್ತಾಯಿದೆ kajaya. ಇದು ತಿನ್ನೋಕ್ಕೂ ತುಂಬ ಸ್ವೀಟ್, ಜಾಸ್ತಿ ಸ್ವೀಟನ್ನು ಹಾಕ್ಬಾರ್ದು, ಸಾ ಜಾಸ್ತಿ ಸಪ್ಪೆನೂ ಮಾಡಬಾರ್ದು, ಮೀಡಿಯಮಾಗಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಬೇಕಾದ್ರೆ ಒಂದು ಹತ್ತು ಹದಿನೈದು ದಿನ ಇಟ್ಕೊಂಡು ನಾವು ತಿನ್ಬೋದು. ಈ ರೀತಿ ಚೆನ್ನಾಗಿ ಇದು ಮಾಡ್ಕೋಬೇಕು. ದಪ್ಪ ದಪ್ಪ ಬೇಯಿಸ್ಬಾರ್ದು, ಒಳಗಡೆ ಅಕ್ಕಿ ಇರೋದ್ರಿಂದ ಹಸ್ಕಸ್ಕಾಗಿ ಕಾಣಿಸ್ಬಿಡ್ತದೆ. ನೀಟಾಗಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ನೋಡಿ ಈ ರೀತಿ ಚೆನ್ನಾಗಿ ಕರ್ಕೋಬೇಕು. ಇದೇ ಥರ ಇನ್ನೊಂದು ಕರ್ಕೊತಾ ಇದ್ದೀನಿ ನೋಡಿ. ಈ ರೀತಿ ಎಲ್ಲ ಇದು ಮಾಡ್ಕೊಂಡಾದ್ಮೇಲೆ ಈ ಥರ ಜಾಲರಿ ಇರುತ್ತಲ್ವ, ಆ ಥರ ಜಾಲರಿ ಒಂದು ತಗೊಂಡು ಇಟ್ಕೊಂಬಿಟ್ರೆ ಎಣ್ಣೆನ ನೀಟಾಗಿ ಕೆಳಗಡೆಗೆ ಇದು ಮಾಡ್ಬೋದು ನೋಡಿ. ಈ ರೀತಿ ಎಣ್ಣೆ ಫುಲ್ಲು ಸೋಸ್ಬಿಡ್ಬೇಕು ನೋಡಿ. ಈ ರೀತಿ ಇನ್ನೊಂದು ಇಟ್ಕೊಂಡು ಈ ಥರ ಎಣ್ಣೆನ ಸೋಸೋದ್ರಿಂದ ಎಣ್ಣೆನೂ ವೇಸ್ಟ್ ಆಗೋಲ್ಲ, ಎಣ್ಣೆ ಜಾಸ್ತಿ ತಿಂದಂಗೂ ಅನ್ಸಲ್ಲ ನೋಡಿ. ಈ ಥರ ಇದು ಮಾಡಿಕೊಂಡು ಅದನ್ನು ಇದು ಮಾಡ್ಕೊಬೇಕು. ಟಿಶ್ಯೂ ಪೇಪರ್ ಮೇಲೆ ಹಾಕೊಂಡ್ರೆ ಟಿಶ್ಯೂ ಪೇಪರನ್ನು ಎಣ್ಣೆ ಹೀರ್ಕೊಳ್ಳುತ್ತೆ, ಜಾಸ್ತಿ ಎಣ್ಣೆನೂ ಇರಲ್ಲ. ಈ ರೀತಿ ನೋಡಿ ಕಜ್ಜಾಯನೆಲ್ಲ ಈ ಥರ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.